ಹಲೋ, ನಮಸ್ತೆ ಎಲ್ಲರಿಗೂ, ಶರಣು ಶರಣಾರ್ಥಿಗಳು. ನುಗ್ಗೆಕಾಯಿ, ಟೊಮೆಟೊ, ಮೆಂತ್ಯ ಪಲ್ಯ, ಬೆಳ್ಳುಳ್ಳಿ, ಸ್ವಲ್ಪ ದಾಲ್ ಎಲ್ಲ ಹಾಕಿ ಗಡಿಗೆ ಒಳಗೆ ನಾನು ದಾಲ್ ಮಾಡಾಕತ್ತೀನಿ. ಈ ಕಡೆ ನಾನು ಕುಕ್ಕರಲ್ಲಿ ಅನ್ನ ಮಾಡ್ಕೊಂಡಿನಿ. ಅದು ರೇಷನ್ ಅಕ್ಕಿ ಅನ್ನ ಮಾಡೀನಿ ನಾನು. ಇಲ್ಲಿ ನೋಡಿದು ನುಗ್ಗೆಕಾಯಿ ಎಷ್ಟು ಗ್ರೀನ್, ಎಷ್ಟು ಫ್ರೆಶ್ ಅದಾವು. ಅದಕ್ಕೆ ಸ್ವಲ್ಪ ದಾಲ್ ಒಳಗೆ ನಾನು ಒಂದೆರಡು ನುಗ್ಗೆಕಾಯಿ ಹಾಕಿ ಕುದಿಸಿದ್ದೆ ಕುಕ್ಕರ್ದೊಳಗೆ. ಅದೇ ನಾನು ಸ್ವಲ್ಪ ಚಮಚದಿಂದ ಎಲ್ಲ ಪ್ಲೇನ್ ಮಾಡಿ ಅದ್ರೊಳಗೆ ಹಾಕ್ತೀನಿ. ಈ ಗಡಿಗೆ ಒಳಗೆ ಅಡುಗೆ ಮಾಡೋದೇ ಒಂದು ಅದ್ಭುತ ರುಚಿ ರುಚಿ ಮತ್ತು ಒಂದು ಟೈಪ್ ಮನೆಯೊಳಗೆ ಖಾಟ ಎಣ್ಣೆ ಕಡಿಮೆ ಮಾಡಿ ಉಪಯೋಗ ಮಾಡೋದ್ರಿಂದ, ಬೇರೆ ಸ್ಟೀಲ್ ಪಾತ್ರೆಯಲ್ಲಿ, ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಅದ್ರೊಳಗೆ ಹಾಕಿ ಮಾಡೋದ್ರಿಂದ ಖಾಟ್ ಹೇಳ್ತದೆ ಎಣ್ಣೆ ಸ್ವಲ್ಪ ಹಾಕೋಣ. ಆದ್ರೆ ಈ ಗಡಿಗೆ ಒಳಗೆ ನೀವು ಎಣ್ಣೆ ಎಷ್ಟು ಯಾಕೆ ಸ್ವಲ್ಪ ಹಾಕಲಿಕ್ಕೆ ಖಾಟ್ ಹೇಳುವುದಿಲ್ಲ. ಇದು ಒಂದು ಭಾಳ ಪ್ಲಸ್ ಪಾಯಿಂಟ್ ಅದ. ನಮ್ಮ ಶರೀರದೊಳಗೆ ಎಷ್ಟು ಬೇಕು ಅಷ್ಟೇ ಎಣ್ಣೆ ಹೋಗ್ತದೆ. ಇವತ್ತು ನಾನು ಕೊಬ್ಬರಿ ಎಣ್ಣೆ ಉಪಯೋಗ ಮಾಡೀನಿ. ಈ ಖಾರಬೇಳೆ ಅಥವಾ ದಾಲ್ ಏನು ಬೇಕಾದ ಅನ್ಬೋದು, ನುಗ್ಗೆ ದಾಲ್ ಅನ್ಬೋದು, ಮೆಂತ್ಯ ದಾಲ್ ಅನ್ಬೋದು, ಬರೀ ದಾಲ್ ಅನ್ಬೋದು, ಏನು ಹೆಸರು ಇಡ್ತೀರಿ ಇಡ್ರಿ. ಆದ್ರೆ ಭಾರಿ ಟೇಸ್ಟ್ದೊಳಗಂತೂ ಭಾರಿ ಟೇಸ್ಟ್ ಆಗ್ತದೆ. ಇದ್ರ ಜೊತೆ ಅನ್ನ, ಮೆಂತ್ಯದ ಹಿಟ್ಟ, ತುಪ್ಪ, ಲಿಂಬೆಹಣ್ಣು ಹಾಕೊಂಡು ಉಂಡ್ರೆ ಅದ್ಭುತ ರುಚಿ. ಬರೀ ನೋಡೋದ್ರಿಂದ ಗೊತ್ತಾಗೋದಿಲ್ಲ, ಗಡಿಗೆ ಒಳಗೆ ಮಾಡಿ ನೋಡಿರಿ. ಅಂದಾಗ ನೀವು ಒಂದು ಸಲ ಗಡಿಗೆ ಒಳಗೆ ಮಾಡಿ ಊಟ ಮಾಡೋದು ನಿಮ್ಗೆ ರೂಢಿ ಬಿತ್ತಂದ್ರೆ ನೀವು ಬೋಗುಣಿ ಒಳಗೆ, ಕಡಾಯಿ ಒಳಗೆ ಮಾಡಿ ಊಟ ಮಾಡೋಂಗಿಲ್ಲ. ಇದು 100ಕ್ಕೆ 100 ಗ್ಯಾರಂಟಿ. ಈ ಕಡೆ ಅನ್ನನೂ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ, ರೇಷನ್ ಅಕ್ಕಿ ಅನ್ನ ಎಷ್ಟು ಮೆತ್ತಗಾಗ್ಯದ. ಈ ದಾಲ್ನೂ ರೆಡಿ ಆಗ್ಯದ. ಅನ್ನ ದಾಲ ನೋಡ್ರಿ, ಇದ್ರೊಳಗೆ ತುಪ್ಪ, ಲಿಂಬೆಹಣ್ಣು, ಉಪ್ಪಿನಕಾಯಿ, ಮೆಂತ್ಯದ ಹಿಟ್ಟು.